ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to my YouTube channel. So ಇವತ್ತು ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ, ಒಂದು ಹರಕೆ ಅಂತ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಇದು ನಮ್ಮ ಮನೆ ಕಡೆಯಿಂದ ಅಲ್ಲ, ನಮ್ಮ ಮನೆಯಲ್ಲಿ ಮಾಡ್ತಾ ಇರುವಂಥದ್ದಲ್ಲ. ಸೊ ನಮ್ಮ ಅಕ್ಕ ಅವರು ಏನೋ ಹರಕೆನ ಮಾಡ್ಕೊಂಡಿದ್ರಂತೆ. ಸೊ ಹಂಗಾಗಿ ಒಂದು ದೇವಸ್ಥಾನಕ್ಕೆ ಒಂದು ದೇವಸ್ಥಾನದಲ್ಲಿ ಈ ರೀತಿ ಏನೋ ಮಾಡ್ತೀವಿ ಅಂತ. ಸೊ ಹಾಗಾಗಿ ದೇವಸ್ಥಾನದ ಹತ್ರ ಮಾಡೋಕ್ಕೆಲ್ಲ ಫೆಸಿಲಿಟೀಸ್ ಇಲ್ಲ. ಹಾಗಾಗಿ ಇಲ್ಲಿ ಹೊಲ್ದ ಹತ್ರ ಈ ರೀತಿ ಒಂದು ಲೈಕ್ ಅವ್ರದ್ದೇನು ಹರಕೆ ಮಾಡ್ಕೊಂಡಿರ್ತಾರೆ ನೋಡಿ, ಇದು ನಾನ್ ವೆಜ್ ಹರಕೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೂ ಮುಂಚೆ ಈ ಥರದ ಒಂದಷ್ಟು ಅವ್ರನ್ನ ಪೂಜೆ ಮಾಡೋರನ್ನ ಕರ್ಕೊಂಡು ಬಂದು ಈ ರೀತಿ ಒಂದು ಲೈಕ್ ಸಗಣಿಯಿಂದ ಈ ಥರ ನೆಲ ಸಾರಿಸ್ಬಿಟ್ಟು ಅದ್ರ ಮೇಲೆ ಇದೇನಂತಾರೆ ಇದೊಂದು ಈ ಥರ ಒಂದು ಬಟ್ಟೆನ ಹಾಸಿ, ಕಂಬಳಿ ಅಂತಾರೆ. ಸೊ ಈ ಥರ ಒಂದು ಕಂಬಳಿನ ಹಾಸಿ ಅದನ್ನು ಪೂಜೆಗೆ ಜೋಡಿಸೋವಂಥದ್ದು. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ಕೂಡ ಎಷ್ಟಾಗುತ್ತೋ ಅಷ್ಟನ್ನು ಶೇರ್ ಮಾಡ್ತೀನಿ ಆ ಒಂದು ವೀಡಿಯೋಸ್ನ. ಸೊ ಈ ಒಂದು ವಿಡಿಯೋ ಕೂಡ ತುಂಬ ಫನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗ್ಬೋದು ಅಂತ ಈ ಒಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ನೋಡ್ತಾ ಇರ್ಬೋದು, ಈ ರೀತಿ ಪೂಜೆಗೆಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಪೂಜೆಗೆಲ್ಲನೂ I think ನನಗೂ ಕೂಡ ಇದು ಹೊಸ್ದು, ನಾನು ಕೂಡ ಯಾವತ್ತೂ ನೋಡಿಲ್ಲ ಈ ಥರ ಒಂದು ಪೂಜೆ, ಈ ಥರದ್ದು ಈ ಥರದ್ದು ಮಾಡೋದನ್ನೆಲ್ಲ ನಾನು ಯಾವತ್ತೂ ನೋಡಿಲ್ಲ. ಸೊ ನನಗೂ ಕೂಡ ಹೊಸ್ದು. ಹಾಗೆ ನೀವು ಯಾರೆಲ್ಲ ನೋಡಿಲ್ಲ ನೋಡಿ, ನಿಮಗೂ ಕೂಡ ಇದು ಕೂಡ ಹೊಸ್ದಾಗಿರ್ಬೋದು, ಯಾರಿಗೆಲ್ಲ ಕೆಲವೊಬ್ಬರಿಗೆ ಗೊತ್ತಿರ್ಬೋದು. ಲೈಕ್ ಎಲ್ಲ ಕಡೆನೂ ಒಂದೊಂದು ಪದ್ಧತಿಗಳು ಚೇಂಜ್ ಇರುತ್ತೆ, ರಿಚುವಲ್ಸು ಎಲ್ಲನೂ ಅವ್ರವ್ರು ಫಾಲೋ ಮಾಡೋದೆಲ್ಲ ಚೇಂಜೇ ಇರುತ್ತೆ. ಅಫ್ಕೋರ್ಸ್ ನಿಮಗೂ ಕೂಡ ಬೇರೆ ಥರನೇ ಅನಿಸ್ಬೋದು. ಸೊ ಈ ಥರ ಎಲ್ಲನೂ ಅದರೊಳಗೆ ಒಂದು ಇಟ್ಟು ಅದಕ್ಕೆ ತ್ರಿಶೂಲ ಇಟ್ಟು ಪೂಜೆ ಮಾಡಿ ಅದರೊಳಗೆ ಅಕ್ಕಿ ಬೆಲ್ಲ ಈ ಥರದ್ದೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಫಸ್ಟು ನಾವು ಲೈಕ್ ಸ್ವೀಟ್ನ ಪಾಯಸ ಆಗಿರ್ಬೋದು, ಅನ್ನ ಸಾಂಬಾರು ಪಲ್ಯ ಈ ರೀತಿ ಲೈಕ್ ಬಂದಿರೋರಿಗೆ ಊಟ ಮಾಡೋಕ್ಕೆ ಅವ್ರ ಊರಿಂದ ಒಂದಷ್ಟು ಜನನ ಕರ್ಕೊಂಡು ಬಂದಿದ್ದರು. ಹಾಗೆ ಸ್ವಲ್ಪ ಜನನ ಲೈಕ್ ಆಮೇಲೆ ಊಟಕ್ಕೆ ಸಂಜೆ ಅಲ್ವಾ ನಾನ್ ವೆಜ್ ಊಟ, ಸೊ ಹಾಗಾಗಿ ಸಂಜೆ ಎಲ್ಲರೂ ಬರ್ತಾರೆ. ಸೊ ಹಾಗಾಗಿ ಈ ರೀತಿ ಒಂದು ಪೂಜೆಗಳನ್ನ ಮಾಡಿ ಅದಕ್ಕೆ ಮಾಡಿರುವಂಥ ಸ್ವೀಟ್ ಐಟಮ್ ಏನಿರುತ್ತೆ ಅದೆಲ್ಲವನ್ನು ಪೂಜೆಗೆ ಇಟ್ಟು ಈ ರೀತಿ ಒಂದು ಪೂಜೆ ಮಾಡುವಂಥದ್ದು. ಸಂಜೆ ಆದಮೇಲೆ ನಾವು ಲೈಕ್ ನಾನ್ ವೆಜ್ಜು ಕುರಿ ಊಟ ಕುರಿ ಕಟ್ ಮಾಡಿ ಅದರದ್ದು ಸಾಂಬಾರು ಮಾಡುವಂಥದ್ದು. ಸೊ ಅದನ್ನು ಇದ್ರ ಮುಂದೆ ಇಟ್ಟು ಅದನ್ನು ಕೂಡ ಲಾಸ್ಟಿಗೆ ಪೂಜೆ ಮಾಡಿ ಪೂಜಾರರು ಉಪವಾಸನ ಬಿಟ್ಟು ತದನಂತರ ಗೋವಿಂದ ಅಂತ ಏನು ಹೇಳಿದ ಮೇಲೆ ಬೇರೆಯವರೆಲ್ಲರೂ ಊಟ ಮಾಡಬೇಕಾಗಿರೋದು. ಸೊ ಈ ಥರ ಒಂದು ಇರುತ್ತೆ. ನಮ್ಮ ಪಾಪು ನೋಡ್ತಾ ಇರ್ಬೋದು, ಕೈ ಮುಗಿ ಚಾಮಿಗೆ ಅಂತ ಹೇಳಿದ್ರೆ ಕೈ ಮುಗಿದ್ಬಿಟ್ಟು ಮಣ್ಣಾಯಿತು ಮಣ್ಣಾಯಿತು ಅಂತ ಹೇಳ್ತಾ ಇದ್ದಾನೆ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒನ್ ಡೇ ನಾವು ಕೂಡ ಲೈಕ್ ಎಂಜಾಯ್ ಮಾಡಿದ್ವಿ ಸ್ವಲ್ಪ. ಏಕೆಂದರೆ ನಾವೇನು ಈ ಥರ ಈ ಥರ ಒಂದು ಈ ಥರ ಒಂದು ಕಡೆ ಆಗಿರ್ಬೋದು, ಮನೆಯಲ್ಲಿ ಈ ಥರ ಒಂದು ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ದಾಗಿರ್ಬೋದು, ನಮಗೇನು ಕೆಲಸ ಇರಲ್ಲ. ಸೊ ನಾವು ಕೂಡ ಫನ್ನಾಗಿ ಆಟ ಹೊಡ್ಕೊಂಡು ಆಟ ಆಡಿಕೊಂಡು ಈ ರೀತಿ ಟೈಮ್ ಪಾಸ್ನ ಮಾಡ್ತೀವಿ. ಸೊ ಇಲ್ಲೂ ಕೂಡ ಅದೇನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗೆ ನೀವು ಹೇಳಿ, ನಿಮಗೆ ಯಾವ ರೀತಿ ವ್ಲಾಗ್ಸ್ ಆಗಿರ್ಬೋದು, ಯಾವ ರೀತಿ ವೀಡಿಯೋಸ್ ಇಷ್ಟ ಆಗ್ತಾಯಿದೆ ನನ್ನ ಚಾನಲಲ್ಲಿ. ಲೈಕ್ ಈ ರೀತಿ ಡೈಲಿ ವ್ಲಾಗ್ ಆಗಿರ್ಬೋದು, ಫ್ಯಾಮಿಲಿ ಜೊತೆ ವ್ಲಾಗ್ ಆಗಿರ್ಬೋದು, ಈ ರೀತಿ ಒಂದು ವೀಡಿಯೋಸ್ ಇಷ್ಟ ಆಗ್ತಾ ಇದೆಯಾ? ಅಥವಾ ಏನಾದರೂ ರೆಸಿಪೀಸ್ ಆಗಿರ್ಬೋದು, ಇಲ್ಲ ಟ್ರಾವೆಲಿಂಗ್ ಆಗಿರ್ಬೋದು, ಎಕ್ಸ್ಪ್ಲೋರ್ ಮಾಡೋದಾಗಿರ್ಬೋದು, ಒಂದು ಪ್ಲೇಸಸ್ನಾಗಿರ್ಬೋದು, ಥಿಂಗ್ಸು, ಹಾಗೆ ಈ ರೀತಿ ಶಾಪಿಂಗ್ ವೀಡಿಯೋಸ್ ಆಗಿರ್ಬೋದು, ನಿಮಗೆ ಯಾವ ರೀತಿ ಕಂಟೆಂಟ್ ನನ್ನ ವೀಡಿಯೋದಲ್ಲಿ ನನ್ನ ಚಾನಲಲ್ಲಿ ನೋಡೋಕ್ಕೆ ಇಷ್ಟಪಡ್ತೀರಾ ಆ್ಯಂಡ್ ನನ್ನ ಚಾನಲಲ್ಲಿ ನನ್ನ ಜೊತೆ ಯಾರನ್ನು ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಥರ ಕಾಣಿಸ್ತಾ ಇಲ್ಲ ಅಂದ್ರೆ ಪಾಯಸನೇ. ಎದ್ದು ತಲೆ ಬೈತಲೆ ತಕೊಂಬಕ್ ಬರ್ತಾ ಇಲ್ಲ, ತಲೆ ಬಾಚ್ಕೊಂಬಕ್ ಬರ್ತಾ ಇಲ್ಲ. ಲಾಸ್ಟಿಗೆ ಒಂದು ಕ್ಲಿಪ್, ಚಿಕ್ಕದೊಂದು ಕ್ಲಿಪ್ ಹಾಕೊಂಡು ವೈಟ್. ನಾನು ಓಮ್ ಕಡೆ ದುಂಡು ಮಲ್ಲಿಗೆ. ಯಾಕೆ ಆನ್ ಮಾಡಿದ್ದೀನಿ ನನ್ನ ಕೂದಲು ಸ್ಟೈಲ್ ಮಾಡ್ತಿದ್ಯಾ?
ಇಲ್ಲ ಪಶು ಆರೇ ಇಲ್ಲ ನನ್ನ ಕೂದಲು.
ಓ ಗೊತ್ತಾಯ್ತು ನಮಗೆ, ನೋಡಿದ್ರಲ್ಲ, ಗೊತ್ತಾಯ್ತಾ ಗೊತ್ತಾಯ್ತಾ?
ನಾನು ನೋಡಿ ಬೆಳಿಗ್ಗೆ ಬೇಗ ಬೆಳಗ್ಗೆ ಬೇ
ಏನು ಸ್ಟೈಲ್ ಮಾಡ್ತಾರೆ ಗೊತ್ತಾ? ಹಿಂಗೆ ಆನ್ ಮಾಡಿದ ತಕ್ಷಣ ಹಿಂಗೆಲ್ಲ ಕೂದಲು ಬಿಚ್ಕೊಂಡು ಹಿಂಗೆಲ್ಲ. ನಾನು ಹೆಂಗೆ ಹೆಂಗಿದ್ರೆ ಹಂಗಂಗೆ ಮಾಡ್ತೀನಿ ಗೈಸ್.
ಬೆಳಿಗ್ಗೆ ಬೇಗ
ನಾನಂತೂ ನನ್ನ ಮನೇಲಿ ಎಲ್ಲರೂ ಹೇಳೋದೇ ಅದು, ಚೆನ್ನಾಗಿರೋ ಬಟ್ಟೆ ಯಾರು
ಬೆಳಿಗ್ಗೆ ಬೇಗ ಎದ್ನಾ ಕನ್ನಡ ಅಲ್ಲ ನಮ್ಮನೆ ಮಾಡ್ತಾನೆ. ಹಾಂ,
ಅವರಿಗೆಲ್ಲ ಗೊತ್ತಾಗಲ್ಲ.
ಬೆಳಿಗ್ಗೆ ಬೇಗ ಎದ್ನ ಅಂದರೆ ಒಂದು ಸ್ವಲ್ಪ ದಿನದಿಂದ ಬೇಗ ಎದ್ದೇಳ್ತೀನಿ, ಆರು ಗಂಟೆಗೆಲ್ಲ ಎದ್ದೇಳ್ತಿದ್ದೀನಿ. ಅದಕ್ಕೆ ನೋಡ್ರಿ ಕಣ್ಣು ಕೆಳಗಡೆ ಎಲ್ಲ ಡಾರ್ಕ್ ಸರ್ಕಲ್ಸ್ ಆಗ್ತೈತೆ ನನಗೆ.
ಬೇಗ ಎದ್ರೆ ಡಾರ್ಕ್ ಸರ್ಕಲ್ ಆಗಲ್ಲ, ಕರೆಕ್ಟಾಗಿ ನಿದ್ದೆ ಮಾಡಬೇಕು.
ಆಗುತ್ತೆ, ನನಗೆ ಆಗ್ತಿಲ್ಲ ನಿದ್ದೆ. ಹತ್ತು ಹನ್ನೊಂದು ಗಂಟೆಗೆ ಮಲ್ಕೊತೀನಿ, ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ತೀನಿ.
ಸಾಕು ಬಿಡು, ಕಟ್ ಕಟ್ ಕಟ್.
ಫ್ರೆಂಡ್ಸ್, ಆಮೇಲೆ ಕಾರ್ಡ್ಸ್ ಆಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ.
ಎಲ್ಲ ತೋರಿಸ್ಬೇಕಿತ್ತು ವೀಡಿಯೋ, ಆದರೆ ಏನು ಮಾಡ್ತೀರಾ, ನನ್ನ ಫೋನಲ್ಲಿ ಬೆಳಿಗ್ಗೆ ನಿದ್ಗಣ್ಣಲ್ಲಿ ಎದ್ದು ಹೆಂಗೆ ಚಾರ್ಜ್ ಇಡ್ತೀನಿ ನಿಮ್ಮದೇ ಗೊತ್ತಿಲ್ಲ ನನಗೆ.
ಕಾರ್ಡ್ಸ್ ಆಡ್ತೀವಿ ಆಮೇಲೆ, ಅದನ್ನು ತೋರಿಸ್ತೀನಿ.
ಸೊ ಫೈನಲಾಗಿ ದೇವಸ್ಥಾನದ ಹತ್ರ ಬಂದ್ವಿ. ನಾವಿನ್ನೂ ದೇವಸ್ಥಾನದ ಹತ್ರ ಬಂದಿರಲಿಲ್ಲ, ಡೈರೆಕ್ಟ್ ಅಲ್ಲೇ ಹೋಗಿದ್ವಿ.
ಎಲ್ಲ ನಿಂದ್ರಾಗ ಹೆಂಗೆ ಬರ್ತೈತೆ?
ಸೊ ಹಾಗಾಗಿ ಈಗ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಈಗ ಬಂದ ತಕ್ಷಣ ಇಲ್ಲಿ ಒಂದು ಬಾವಿ ಇದೆ ದೊಡ್ಡದಾಗಿ, ನೋಡ್ತಾ ಇರ್ಬೋದು.
ಹಾಂ ಪಾಪ್ಲು,
ಇಲ್ಲಿ ಎಲ್ಲರೂ ಲೈಕ್ ಅವ್ರು ಅಂದ್ಕೊಂಡಿರ್ತಾರೆ ಜಸ್ಟ್ ಆ ನೀರಿಂದ ಮುಖ ತೊಳ್ಕೊಳ್ಳೋರು ಮುಖ ತೊಳ್ಕೊಳ್ತಾರೆ, ಜಸ್ಟ್ ತಲೆ ಮೇಲೆ ಹಾಕೊಳ್ಳೋರು ತಲೆ ಮೇಲೆ ಹಾಕ್ಕೊಳ್ತಾರೆ, ಇಲ್ಲಾಂದರೆ ಒಂದು ಬಿಂದಿಗೆಯಲ್ಲಿ ಸ್ನಾನ ಮಾಡ್ಕೊಳ್ತಾರೆ. ಸ್ನಾನ ಇನ್ the sense ಈ ರೀತಿ ಒಂದು ಬಿಂದಿಗೆ ನೀರನ್ನು ತಗೊಂಡು ತಲೆ ಮೇಲಿಂದ ಈ ರೀತಿ ಮಾಡ್ಕೊಳ್ಳೋದು.
ಹಾಂ ಇರು ಮಾಡ್ತಾನೆ.
ಸೊ ನಮ್ಮ ನಿಶ್ಚು ನೀರು ಎಲ್ಲರೂ ಮಾಡ್ಕೊಳ್ತಾ ಇದ್ರು, ನೋಡ್ತಾ ಇರ್ಬೋದು. ನಾವು ಜಸ್ಟ್ ಮುಖ ಮಾತ್ರ ಲೈಕ್ ತೊಳ್ಕೊಂಡ್ವಿ ಅಂತ ಹೇಳ್ಬೋದು. ಸೊ ಇಲ್ಲೂ ಕೂಡ ಲೈಕ್ ಇಷ್ಟು ಅಂತ ದುಡ್ಡು ಕೊಡಬೇಕಾಗುತ್ತೆ, ಲೈಕ್ ಅವರು ಅದರಿಂದ ಕಷ್ಟಪಟ್ಟು ನೀರನ್ನು ಎತ್ತಬೇಕಾಗುತ್ತೆ ಅಲ್ವಾ.
ಫ್ರೀನಾ?
ಸೊ ಹಾಗಾಗಿ ಅವರು ಕೂಡ ಅಲ್ಲಿ ಇರ್ತಾರೆ ಅವ್ರು ನೀರು ಎತ್ತಲಿಕ್ಕೆ ಅಂತ. ಸೊ ಅವರಿಗೆ ದುಡ್ಡು ಕೊಟ್ಟು ಈ ರೀತಿ ನೀರು ಸ್ನಾನ ಬೇಕಾದರೆ ಸ್ನಾನ ಮಾಡ್ಕೊಳ್ಬೋದು. ಇಲ್ಲಿ ರೂಮ್ಗಳು ಕೂಡ ಇರುತ್ತೆ ಚೇಂಜ್ ಮಾಡಲಿಕ್ಕೆ, ಬಟ್ ಅಷ್ಟೊಂದು ಇದ್ರಾಗಿ ನೀಟಾಗಿಲ್ಲ ಅಂತಲೇ ಹೇಳ್ಬೋದು. ಬಟ್ ಇದೆ ಚೇಂಜ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ತದನಂತರ ನಾವು ಅಲ್ಲಿಂದ ಬಂದ್ವಿ. ಬಂದು ದೇವಸ್ಥಾನದೊಳಗೆ ಹೋಗಬೇಕು.
ಓ ಕಾಲೇಜ್ ಬರ್ನಿಂಗ್
ಹಾಗೆ ಪಾಪುಗೆ ಪಾಪುಗೆ ತುಲಾಭಾರ ಏನೋ ಮಾಡಿಕೊಡ್ಬೇಕು ಅಂತ ಇತ್ತು. ಸೊ ಹಾಗಾಗಿ ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡು ಬಂದಿದ್ದರು. ಹಾಗೆ ದೇವಸ್ಥಾನದ ಹತ್ರ ಈ ರೀತಿ ಮಂಡಕ್ಕಿ ಪ್ರಸಾದನ ಹಂಚೋದು ಕೂಡ ಇಲ್ಲಿ ಸ್ವಲ್ಪ ಪದ್ಧತಿ. ಹಾಗೆ ಇಲ್ಲಿ ಇವ್ರ ಮನೆಯಿಂದ ಕೂಡ ಮಂಡಕ್ಕಿ, ಖಾರ ಮಂಡಕ್ಕಿ ಈ ರೀತಿ ಒಂದು ಪ್ರಸಾದ ಹಂಚಲಿಕ್ಕೆ ತಂದಿದ್ರು. ಹಾಗೆ ದೇವ್ರಿಗೆ ಎಲ್ಲ ಹಾರ ಸಾಮಾನು, ಪೂಜೆ ಪೂಜೆ ಸಾಮಾನು ಎಲ್ಲನೂ ತೊಗೊಂಡು ಬಂದಿದ್ರು. ಈಗ ದೇವಸ್ಥಾನದೊಳಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು.
ನನ್ನ ಸ್ಟೋರೇಜ್ ಆಗುತ್ತೆ, ಆಫ್ ಮಾಡಿ ಸ್ವಿಚ್ ಆಫ್ ಆಗುತ್ತೆ. ಇನ್ನೊಂದು ಎರಡು ನಮ್ದೊಂದು ನಿಮ್ದೊಂದು ಹೋಗ್ತಾ ಇದಾವೆ. ನಂದೊಂದು ಫೋಟೋ ಹೊಡೆದ್ರೆ ಒಳಗೆ ನಾವು ಅಡಿಕಲ್ಲಂತೆ ಅದಕ್ಕೆ.
ಹ್ಮ್ ಕೊಡಿಲ್ಲ.
ಮತ್ತೆ ಫೋಟೋ ತಕೊಂಡು ಏನ್ ಮಾಡ್ತೀಯ?
ಫೋಟೋ
ಬ್ಲಾಗಿಂಗ್ ಮಾಡ್ತಾ.
ಇದೆ.
ಇಲ್ಲಂತೆ ಕೇಳಿಸ್ಕೇಳಿ, ನಿರೀಕ್ಷೆ ಅಷ್ಟು ಇದ್ಲಂತೆ. ಇಲ್ಲ, ಹೊತ್ತೇನೆ ಹೇಳಿದ್ದು. ಆ ಅದಕ್ಕೆ ನಾ ಕಷ್ಟಪಟ್ಟು ಡೂಬಸ್ಕೊಂಡು ಅದು ಹುಡುಗಿ ಯಾರ ಜೊತೆಗೆ ಹೋಗ್ತೀನಿ ಬಿಟ್ಬಿಡ್ತೀನಿ ನಾನು.
ಆಡ್ ಬರ್ರಿ, ಆಡಲ್ಲ.
ತೆಗೆಸ್ಕೊಂಡಿಲ್ಲ ಅತ್ತೆ, ನನ್ ಮಕ್ಕೊಂಡ್ಬಿಟ್ಟಿದ್ದೆ.
ಸೊ ಈಗ ನಾವು ದೇವಸ್ಥಾನದಿಂದ ಬಂದ್ವಿ. ದೇವಸ್ಥಾನದಿಂದ ಬಂದಾದಮೇಲೆ ನಮಗೆ ಇಲ್ಲಿ ಕೆಲವೊಂದಷ್ಟು ಅಟ್ಕೋಣಿ ಆಡೋಣ, ಕಾರ್ಡ್ಸ್ ಆಡೋಣ ಅಂತ ಅಂದ್ಕೊಂಡು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಈ ರೀತಿ ಈಗ ಗೇಮ್ಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ವಿ.
ಇಲ್ಲಿ ನೋಡಮ್ಮ, ಇಲ್ಲಿ ಏನು
ಎಲ್ಲರೂ ಇದ್ವಿ, ಹಾಗಾಗಿ ಬೋರ್ ಕೂಡ ಆಗತ್ತೆ ಅಲ್ವಾ ಸುಮ್ಮನೆ ಕೂತಿದ್ರೆ ಅಂದ್ಕೊಂಡು ಈ ರೀತಿ ಎಲ್ಲ ಆಟಗಳನ್ನ ಆಡ್ಕೊಳ್ತಾ ಇದ್ವಿ.
ನನಗೆ ಕಾಸಿ ಕಾಸಿ ಬಂತು.
ನಾವು ಕೂಡ ಮಾತಾಡ್ಕೊಳ್ ಮಾತಾಡ್ತಾ ಇದ್ವಿ ಒಂದಷ್ಟೊತ್ತು.
ಏನು
ಆಮೇಲೆ ಈ ರೀತಿ ಒಂದಷ್ಟು ಗೇಮ್ಗಳನ್ನ ಆಡಿದ್ವಿ.
ಕಾಸಿ ಕುಕ್ಕ
ಸೊ ಈ ಗೇಮ್ ಯಾರಿಗೆಲ್ಲ ಗೊತ್ತು, ಯಾರೆಲ್ಲ ಆಡಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ನನಗೂ ಕೂಡ ಚಿಕ್ಕ ವಯಸ್ಸಲ್ಲಿ ಆಡಿದ್ದೆ, ಬಟ್ ಈಗೆಲ್ಲ ಮರ್ತೋಗ್ಬಿಟ್ಟಿದೆ ಅಂತ ಅನಿಸ್ತಿದೆ. ಅವ್ರ ಹತ್ರನೇ ಹೇಳಿಸ್ಕೊಂಡೆ ನಾನು ಕೂಡ. ಸೊ ಈ ರೀತಿ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಈ ರೀತಿ ಗೇ ಟೈಮ್ ಪಾಸ್ನ ಮಾಡ್ತಾಯಿದ್ವಿ. ಸೊ ನಂದು ರೆಗ್ಯುಲರಾಗಿ ಡೈಲಿ ರೊಟೀನ್ ವ್ಲಾಗ್ನ ಮಾಡೋಣ ಅಂದರೆ ನಂದಿನ್ನೂ ಒಂಥರ ಲೈಕ್ ಏನಂದರೆ ನಂದಿನ್ನೂ ಒಂಥರ ರೆಗ್ಯುಲರಾಗಿ ಒಂದು ರೊಟೀನ್ ಅಂತ ಏನು ಫಿಕ್ಸ್ ಇಲ್ಲ. ಲೈಕ್ ಏನು ಇಲ್ಲದೆ ಇರೋ ವ್ಲಾಗ್ನ ಏನಾದರೂ ಒಂದು ಸ್ವಲ್ಪ ಇರಬೇಕು, ಆ್ಯಕ್ಟಿವ್ ಇರಬೇಕು. ಆ ಆ್ಯಕ್ಟಿವ್ ಇರುವಂಥ ಡೇನ ನಾನು ನಿಮ್ಮ ಮುಂದೆ ವೀಡಿಯೋ ಮಾಡಿ ಇಟ್ಟರೆ ಅದು ಒಂಥರ ಚೆನ್ನಾಗಿರುತ್ತೆ, ನನಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಓಕೆ, ಏನೋ ಮಾಡಿದ್ದೀನಿ, ಚ ಒಟ್ಲಿ ಅಟ್ಲೀಸ್ಟ್ ಸ್ವಲ್ಪನಾದರೂ ಓಕೆ ಅನ್ನೋ ಥರ ಇದೆ, ಚೆನ್ನಾಗಿದೆ, ಏನಾದರೂ ಸ್ವಲ್ಪ ಇದೆ, ಪ್ರೊಡಕ್ಟಿವ್ ಆಗಿದೆ ಅಂತ ಅನಿಸ್ಬೇಕು. ಸೊ ಏನು ಇಲ್ದಿರ ಸಪ್ಪೆ ಇರೋವಂಥ ಡೇನ ಲೈಕ್ ಡೈಲಿ ರೊಟೀನ್ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ನನಗೂ ಇಷ್ಟ ಆಗಲ್ಲ. ಯಾರೂ ಇರಲ್ಲ ಕೂಡ, ಎಲ್ಲರೂ ಅವ್ರವ್ರ ಮನೇಲಿರ್ತೀವಿ. ಈಗ ಎಲ್ಲರೂ ಇರೋ ಟೈಮಲ್ಲಾದರೂ ಏನೋ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ.
ಇವಳಿಗೆ ಗೊತ್ತು ನಿರೀಕ್ಷೆಗೆ.
ಅಮ್ಮ ಏನಾಗ್ತೈತೆ,
ಯಾಕೆ ಲಿಂಕ್ ಬರ್ತೈತಿ ಇದು?
ಓಕೆ, ಎಲ್ರು ಆಯ್ ಮಾಡ್ರಿ ಒಂದ್ಸರಿ. ಹಾಯ್ ಅಮ್ಮ, ಯಾರು ಕಾಣಿಸ್ತಿಲ್ಲ, ನಾನೇ ಕಾಣಿಸ್ತಿಲ್ಲ.
ನಂದು ಈ ಕಾಸಿಯಲ್ಲಿ
ಯಾಕ್ರಿ ಹಿಂಗೆಲ್ಲ?
Watch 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 watch.
Finally sambar ಕೂಡ ರೆಡಿ ಆಯಿತು, ಮುದ್ದೆ ಸಾಂಬಾರು ಎಲ್ಲನೂ ರೆಡಿ ಆಯಿತು. ಏ ನಾವು ಮಕ್ಕಳುಗಳೆಲ್ಲ ನಾನ್ ಅಲ್ಲ ನಾನ್ ವೆಜ್ ಅಂದಾಗ ಚಿಕನ್ ಮಾತ್ರ ತಿನ್ನೋದು, ಮಟನ್ನ ತಿನ್ನಲ್ಲ, ಯಾರು ಕೂಡ ತಿನ್ನಲ್ಲ. ಸೊ ಹಾಗಾಗಿ ಇವತ್ತು ಪ್ರಸಾದಕ್ಕೆ ಇಲ್ಲಿ ಈ ದೇವರಿಗೆ ಚಿಕನ್ ಆಗಲ್ಲ, ಮಟನ್ ಮಾತ್ರ ಮಾಡೋದು. ಸೊ ಹಾಗಾಗಿ ಇಲ್ಲಿ ಮಟನ್ ಮಾತ್ರ ಮಾಡಿದರು. ಸೊ ಬಂದಿದ್ದೀವಿ. ಬಂದಮೇಲೆ ನಾನು ಏನು ಬ ಲೈಕ್ ದೇವ್ರ ಸ್ಥಾನಕ್ಕೆ ಅಂತ ಬಂದಿದ್ದು, ಈ ಥರ ಊಟಕ್ಕೆ ಅಂತ ಏನಲ್ಲ. ಸೊ ಅದು ನಾನು ತಿನ್ನಲ್ಲ ಹೇಗಿದ್ರು ಮಟನ್ ಅಂತ ನನಗೆ ಮುಂಚೆನೇ ಗೊತ್ತಿತ್ತು. ಬಟ್ ಇಲ್ಲಿಗೆ ಬಂದಮೇಲೆ ಇಲ್ಲ ತಿನ್ನಬೇಕು ಪ್ರಸಾದನ, ಜಸ್ಟ್ ಸಾಂಬಾರಲ್ಲಾದರೂ ತಿನ್ನಬೇಕು ಅಂತ ಹೇಳಿದ್ರು. ಸೊ ಇನ್ನೇನಕ್ಕೆ ಇಲ್ಲಿ ಇಲ್ಲಿ ತನಕ ಬಂದಿದ್ದೀನಿ ದೇವ್ರ ವಿಷಯದಲ್ಲಿ ಏನೋ ಒಂಥರ ನನಗೂ ಕೂಡ ಬೇಡ ರಿಸ್ಕ್ ತೊಗೊಳೋದು ಅಂದ್ಕೊಂಡು ಲೈಕ್ ಸಾಂಬಾರಲ್ಲಿ ನಾನು ಕೂಡ ತಿಂದೆ ಫಸ್ಟ್ ಟೈಮ್. ಎಲ್ಲರೂ ಕೂಡ ಅವರು ನಿಶ್ಚು ನೀರು ಅವರು ಕೂಡ ಫಸ್ಟ್ ಟೈಮೇ ತಿಳಿಲಿ ನಾವು ಕೂಡ ತಿಂದು ಬಂದ್ವಿ. ಸೊ ಈ ಒಂದು ಡೇ, ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾವು ಕೂಡ ಹೊರಡಬೇಕಿತ್ತು ಮನೆಗೆ ಬೇಗನ, ಆಗ ಹಾಗಾಗಿ ಸ್ವಲ್ಪ ಆಗಿದ ತಕ್ಷಣ ಬೇಗನೆ ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಮಳೆ ಬೇರೆ ತುಂಬಾ ಜೋರಾಗಿ ಸ್ಟಾರ್ಟ್ ಆಗಿತ್ತು, ಗಾಳಿ ಮಳೆ ಆದರೂ ಕೂಡ ಫುಲ್ಲು ಸ್ಟಾರ್ಟ್ ಆಗೋಯಿತು. ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ, ಫುಲ್ಲು ಮಳೆ ಜೋರು ಸ್ಟಾರ್ಟ್ ಆಗೋಯಿತು. ಸೊ ಹಾಗಾಗಿ ಊಟ ಮಾಡಿಕೊಂಡು ನಾವು ಕೂಡ ಈಗ ಹೊರಡಬೇಕು. So thank you for watching this video. Love you all.